ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಏಳು ಮಲೆ ಚಿತ್ರದ ಒಂದು ಕನ್ನಡ ರಾಜ್ಯಾದ್ಯಂತ ಬಿಡುಗಡೆ ಆಗಿ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದು ಏಳು ಮಲೆ ಚಿತ್ರ ಪುನೀತ್ ರಂಗಸ್ವಾಮಿ ನಿರ್ದೇಶನ ಆದಂತಹ ಚಿತ್ರ. ಅದೇ ಪ್ರೇಮ್, ರಚಿತಾ ಪ್ರೇಮ್ ಅವರ ತಮ್ಮ ಆದಂಥ ರಾಣಾ ನಟಿಸಿರುವಂತಹ ಒಂದು ಚಿತ್ರ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದು ತರುಣ್ ಸುಧೀರ್ ಅವರು ನಿರ್ಮಾಣ ಆದಂಥ ಚಿತ್ರ. ಫ್ರೆಂಡ್, ಇದು ಅದ್ಭುತವಾದಂಥ ಚಿತ್ರ ಅಂತ ಹೇಳ್ಬೋದು. ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಪಡೀತಿರುವಂತಹ ಚಿತ್ರ ಏಳು ಮಲೆ ಚಿತ್ರ ಅಂತಲೇ ಹೇಳ್ಬೋದು. ಇದು ಒಟ್ಟು ಬಾಕ್ಸ್ ಆಫೀಸ್ ಕಲೆಕ್ಷನ್ ನೋಡೋದಾದರೆ ನಾವು ಮುಂದಕ್ಕೆ ವಿಷಯ ತಿಳಿಸ್ತೀನಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟು ಅಂತ. ಫ್ರೆಂಡ್, ಇದು ತಮಿಳ್ನಾಡು ಏನೋ ತಮಿಳ್ನಾಡಿನ ಹುಡುಗಿ, ಕರ್ನಾಟಕದ ಹುಡುಗ, ಇವರಿಬ್ಬರಿಗೂ ಲವ್ ಆಗುತ್ತೆ. ಲವ್ ಆಗಿ ಮನೆ ಬಿಟ್ಟು ಬರುವಂತಹ ಒಂದು ಸನ್ನಿವೇಶ ಈ ಚಿತ್ರದ ಬರುವಂತಹ ಒಂದು ಸನ್ನಿವೇಶ. ಆ ಹುಡುಗಿಯಲ್ಲಿ ಒಂದು ರಾತ್ರಿ ನಡೆಯುವಂಥ ಹತ್ತಾರು ಘಟನೆಗಳಲ್ಲಿ ಸಾವು ನೋವುಗಳಾಗಿರ್ಬೋದು, ಇವೆಲ್ಲ ಸಂಪೂರ್ಣವಾಗಿ ಚಿತ್ರ ಒಂದು ಫ್ಯಾಮಿಲಿ ಲವ್ ಸ್ಟೋರಿ ಇಲ್ಲಿ ತಾಂಡಿದ್ದಾರೆ ಅಂತ ಹೇಳ್ಬೋದು. ಆ ಚಿತ್ರ ನಿಜಲೂ ನಿರ್ದೇಶನ ಮಾಡಿರುವಂತಹ ಪುನೀತ್ ರಂಗಸ್ವಾಮಿ ಅದ್ಭುತವಾದಂತಹ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರ ನಾವು ಫಸ್ಟ್ನೇ ದಿನ, ಎರಡನೇ ದಿನ ಬಾಕ್ಸ್ ಆಫೀಸ್ ಕಲೆಕ್ಷನ್ ನೋಡೋದಾದರೆ ಇದು ಅಷ್ಟೇನು ಯಶಸ್ವಿಯಾಗಿ ಕಂಡಿಲ್ಲ. ಹೊಸಬ್ರು ಎಲ್ಲ ಹೊಸಬ್ರು ಹಾಕೊಂಡು ಚಿತ್ರ ಮಾಡಿರೋದು ನಿಜವಾಗ್ಲೂ ಇದು ಅದ್ಭುತವಾದಂತಹ ಚಿತ್ರ ಅಂತ ಹೇಳ್ಬೋದು. ಹೊಸ ಪ್ರತಿಭೆಗೆ ಸಿಕ್ಕಿರುವಂಥ ಒಂದು ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇದು ಮೊದಲನೇ ದಿನ ಸ್ಯಾನ್ಸಿಟ್ ಪ್ರಕಾರ ಇದು 34 ಲಕ್ಷ ಕಲೆಕ್ಷನ್ ಮಾಡಿದೆ ಅಂತ ತಿಳಿಸ್ತಾ ಇದ್ದಾರೆ. ಅದೇ ಎರಡನೇ ದಿನ ಶನಿವಾರ, ಅಂದರೆ ಏನು ಶನಿವಾರ ಇದು ಅದು 25 ಲಕ್ಷ, ಟೋಟಲು 69 ಲಕ್ಷ ಇದು ಗಳಿಕೆ ಮಾಡಿದೆ 2 ಡೇಸಲ್ಲಿ ಅಂತ ಹೇಳ್ಬಿಡುತ್ತೆ. ಇವತ್ತು ಭಾನುವಾರ ಆದ್ದರಿಂದ ಆದಷ್ಟು ಜಾಸ್ತಿ ಕಲೆಕ್ಷನ್ ಆಗೋ ಚಾನ್ಸಸ್ ಇದೆ. ಹತ್ತತ್ರ ಒಂದು 40-50 ಲಕ್ಷ ಕಲೆಕ್ಷನ್ ಆಗೋ ಚಾನ್ಸಸ್ ಇದೆ ಇವತ್ತು ಸಂಡೇ ಇರೋದ್ರಿಂದ. ಚಿತ್ರ ಎಲ್ಲರ ಬಾಯಲ್ಲೂ ಸಹ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಇಲ್ಲಿ ಯಾರೋ ಒಬ್ಬರು ನೋಡದೇ ಇರುವಂಥ ಚಿತ್ರನ ಈ ಚಿತ್ರ ನಿಜವಾಗ್ಲೂ ಒಳ್ಳೆ ಚಿತ್ರ ಅಂತಲೇ ಹೇಳ್ತಾ ಇದ್ದಾರೆ. ಈ ಚಿತ್ರ ಎರಡು ಬಿಗ್ಗು ಹೊರಭಾಷೆ ಚಿತ್ರಗಳು ಬಂದರೂ ಇದು ಆದಷ್ಟು ಫೈಟ್ ಕೊಡ್ತಾ ಇದೆ. ಅವೆರಡು ಪಿಕ್ಚರ್ಗಿಂತ ಈ ಚಿತ್ರ ಚೆನ್ನಾಗಿದೆ ಅಂತ ಇಲ್ಲಿ ನೋಡಿದಂಥವ್ರು ಕಲಾವಿದರು ತಿಳಿಸ್ತಾರೆ. ಪಿಕ್ಚರ್ ನೋಡಿ ಜನಗಳು ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಈ ಚಿತ್ರ. ಇದು ಚಾಮರಾಜನಗರದಲ್ಲಿ ನಡೆಯುವಂಥ ಒಂದು ಏಳು ಮಲೆ ಚಿತ್ರ ಕಥೆ ಆಗಿರುತ್ತೆ. ಚಿತ್ರ ಪೂರ್ತಿ ರಾತ್ರಿ ಹೊತ್ತು ನಡೆಯುವಂಥ ಸನ್ನಿವೇಶಗಳೇ ಇದರಲ್ಲಿ ಜಾಸ್ತಿ. ಇಲ್ಲಿ ರಾಣಾ ಆದಂಥ ಹೀರೋ ನಿಜರು ಇಲ್ಲಿ ನಟನೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಪ್ರಿಯಾಂತ್ ಆಚಾರ್ ಅವರು ಗಮನ ಸೆಳೆಯುತ್ತಲೇ ಇಲ್ಲಿ ಸಿಕ್ಕ ಅವಕಾಶವನ್ನು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಇಮ್ರಾನ್ ಸಂಗೀತ ಮ್ಯೂಸಿಕ್ ಏನು ಇಮ್ರಾನ್ ಹೊಡೆದಿದ್ದಾರೆ, ಅದು ಸಹ ಇಲ್ಲಿ ಆ ಚಿತ್ರಕ್ಕೆ ಒಂದು ಪ್ಲಸ್ ಪಾಯಿಂಟನ್ನು ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಏಳು ಮಲೆ ಚಿತ್ರದ ಹಾಡುಗಳಾಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು.
ಒಟ್ಟಿನಲ್ಲಿ ಚಿತ್ರ ಚೆನ್ನಾಗಿದೆ. ಕನ್ನಡ ಚಿತ್ರ ಹೋಗಿ ಥಿಯೇಟ್ರಲ್ಲೇ ಹೋಗಿ ವಿಸಿಟ್ ಮಾಡಿ. ರಾಣ ಚಿತ್ರ ಅದ್ಭುತವಾಗಿದೆ. ಏನು ರಚಿತಾ ಪ್ರೇಮ್ ಅವರ ತಮ್ಮಾದಂತಹ ರಾಣ ಚಿತ್ರ ನಟಿಸಿದ್ದಾರೆ. ಚಿತ್ರ ತರುಣ್ ಸುಧೀರ್ ಅವರ ನಿರ್ಮಾಣ, ನಿರ್ದೇಶನ ಚೆನ್ನಾಗಿ ಮಾಡಿದ್ದಾರೆ. ಈ ಚಿತ್ರ ಥಿಯೇಟ್ರಲ್ಲಿ ಹೋಗಿ ವಿಸಿಟ್ ಮಾಡಿ. ಲವರ್ಸ್ಗಳಿಗೆ ಚೆನ್ನಾಗಿದೆ, ಫ್ಯಾಮಿಲಿಗೂ ಚೆನ್ನಾಗಿದೆ ಈ ಚಿತ್ರ. ಒಂದು ತಮಿಳುನಾಡು ಹುಡುಗಿ, ಕರ್ನಾಟಕ ಹುಡುಗ ಲವ್ ಮಾಡಿ ಸಿಗಾಕೊಳ್ಳೋ ಒಂದೊಂದು ಲಾಕಪ್ ಡೆತ್ನಲ್ಲಿ ಹೋರಾಟ ಮುಂದುವರಿಯುವಂತಹ ಚಿತ್ರನೇ ಅಂತಲೇ ಹೇಳ್ಬೋದು. ಚಿತ್ರ ನಿಜವಾಗ್ಲೂ ಎಲ್ಲೂ ಬೋರ್ ಹೊಡ್ಸಲ್ಲ. ಅನಗತ್ಯ ದೃಶ್ಯಗಳು ಇದರಲ್ಲಿ ತುರ್ಕಿಲ್ಲ. ಚಿತ್ರ ಸಾಕಷ್ಟು ವಿಭಿನ್ನವಾಗಿ ತೆಗೆದಿದ್ದಾರೆ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ.